Hi, good morning. ಎಲ್ಲರೂ ಹೇಗಿದ್ದೀರಾ? ಇವತ್ತು ವೆದರ್ ತುಂಬ ಚೆನ್ನಾಗಿತ್ತು. ಬೆಳ ಬೆಳಗ್ಗೆನೇ ಮಳೆ ಬರೋ ಥರನೂ ಆಗಿತ್ತು. ಮಳೆ ಬಂದೇ ಬಿಡುತ್ತೆ ಅಂದ್ಕೊಂಡೆ, ಬಟ್ ಆಮೇಲೆ ಬಿಸಿಲು ಬಂತು. ಬೆಳಿಗ್ಗೆ ಎದ್ದು ಎಲ್ಲ ಕೆಲಸ ಮುಗಿಸಿ ಇವತ್ತು ನೀರು ಬಿಟ್ಟಿದ್ದರು. ಸೊ ನಮ್ಮದು ಕೊಡಕೆ ತೊಳೆಯೋ ಡಿಪಾರ್ಟ್ಮೆಂಟ್ ಇತ್ತು ಇವತ್ತು. ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ನಮ್ಮನೆ ಸುಂದ್ರನ್ನು ಸ್ನಾನನೂ ಮಾಡಿಸಿ ಎಲ್ಲ ಬೇಗ ಬೇಗ ಕೆಲಸ ಮುಗಿಸ್ದೆ. ವಾರದಲ್ಲಿ ಒಂದು ಮೂರು ಸಲನಾದರೂ ನಾನು ಸ್ನಾನ ಮಾಡಿಸ್ತೀನಿ ಅವಕ್ಕೆ. ಹಾಗೆ ಬಂದು ಎಲ್ಲ ಕೆಲಸ ಮುಗಿಸಿ ಬೇಗ ತಿಂಡಿ ಆಗೋ ಥರ ಒಂದು ಕಿಚಡಿ ಮಾಡಿಕೊಂಡೆ. ಟೈಮ್ ಆಗೋಗಿತ್ತು ಅಲ್ಲೇ, ಅದಕ್ಕೆ ಇದೇ ಸಿಂಪಲ್ ಆಗಿರೋದು ಅಂತ ಇದನ್ನೇ ಮಾಡಿಕೊಂಡೆ. ಇವತ್ತು ಹೊಲದಲ್ಲಿ ಕೆಲಸ ಇತ್ತು, ಅದಕ್ಕೆ ಬೇಗ ಬೇಗ ಮುಗಿಸ್ದೆ. ಇದನ್ನ ಹಾಗೇನೂ ಸಹ ತಿನ್ಬೋದು, ಸಾಂಬಾರು ಜೊತೆನೂ ತಿನ್ಬೋದು, ಚೆನ್ನಾಗಿರುತ್ತೆ ಟೇಸ್ಟು. ಇದು ಮನೇಲಿ ಮಾಡಿರೋದೇ ತುಪ್ಪದ ಪುಡಿ ಅಂತ. ಅರಿಶಿನ ಕೊನೆ ಮತ್ತು ಮೆಂತೆನೂ ಹುರಿದು ಪೌಡ್ರ್ ಮಾಡಿಟ್ಕೊಂಡಿರೋದು ಇದು. ತುಪ್ಪಕ್ಕೆಲ್ಲ ಇದನ್ನೇ ಯೂಸ್ ಮಾಡೋದು. ಹಾಗೆ ನನ್ನ ಮಗನೂ ನಾನು ಹಾಲಿಸ್ಕೊಬರೋಣ ಅಂತ ಹೋಗ್ತಿದ್ದು. ಇವತ್ತು ಅವನನ್ನು ಮನೆಯಲ್ಲೇ ಇಟ್ಕೊಂಡಿದ್ದೆ, ಸಾಕು ಅನ್ನಿಸ್ಬಿಟ್ಟ, ಅಷ್ಟು ಕಾ ಕಾಟ ಕೊಟ್ಬಿಟ್ಟ. ಹಾಗೆ ಬಂದು ಒಂದು ಎಣ್ಣೆ ರೆಡಿ ಮಾಡಿದೆ. ಇದು ಮನೇಲಿ ಮಾಡಿಸಿರೋದು ಕೊಬ್ಬರಿ ಎಣ್ಣೆ. ನಮ್ಮ ಮನೆಯಲ್ಲಿರೋ ಕೊಬ್ಬರಿಲೇ ಮಾಡಿಸಿರೋದು, ತುಂಬ ಚೆನ್ನಾಗಿದೆ ಎಣ್ಣೆ. ಅದಕ್ಕೆ ನಾನು ಸ್ವಲ್ಪ ಮೆಂತೆ ಸಾಸಿವೆ ಹಾಕ್ತೀನಿ. ಆಮೇಲೆ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು, ಆಮೇಲೆ ಒಂದಲ್ಗ ಅಂತ ಬರುತ್ತಲ್ಲ, ಬ್ರಾಹ್ಮಿ ಅಂತಾರೆ ಅದನ್ನು, ಅದು ಹಾಕ್ತೀನಿ. ಚೆನ್ನಾಗಿ ಬೆಳೆಯುತ್ತೆ, ಏರ್ ಫಾಲ್ ಆಗಲ್ಲ, ಆಮೇಲೆ ತಂಪು.
ಆ ಎಲೆಯಲ್ಲಿ ಸಾಂಬಾರು ಕೂಡ ಮಾಡ್ತಾರೆ. ಅದು ಬ್ರೈನ್ಗೆ ಒಳ್ಳೆಯದು ಎಲೆ, ಆಮೇಲೆ ಕಣ್ಣಿಗೂ ಒಳ್ಳೆಯದು ಆ ಎಲೆ. ಹಾಗೆ ಪಾಪು ಮನೇಲಿದ್ನಲ್ಲ, ಅವನಿಗೂ ಸ್ವಲ್ಪ ಹಚ್ಚಿದ್ದೆ ಅದನ್ನೇ. ಹಚ್ಚಿಸ್ಕೊಳ್ತಿರ್ಲಿಲ್ಲ, ಹಠ ಮಾಡ್ತಿದ್ದ, ಆದರೂ ಬಿಡಬೇಕಲ್ಲ, ಹಚ್ಚಿದೆ. ಅವನಿಗೂ ಹಚ್ಚಿ ನಾನು ಹಚ್ಕೊಂಡೆ. ಎಷ್ಟು ಜನ್ರೇಷನ್ ಕಳೆದ್ರೂ ಯಾವ ಮಕ್ಕಳಿಗಾದ್ರೂ ಅವ್ರ ಮದರ್ ಹೇರ್ ಸ್ಟೈಲ್ ಮಾಡೋದು ಅಂದರೆ ಇದೇ ನೋಡಿ. ಇದು ಅದು ಎಷ್ಟು ಜನ್ರೇಷನ್ ಕಳೆದು ಹೋದ್ರೂ ಇದು ಮಾತ್ರ ತಪ್ಪಲ್ಲ, ಈ ಸ್ಟೈಲ್ ಇದ್ದೇ ಇರುತ್ತೆ, ಆಲ್ವೇಸ್ ಟ್ರೆಂಡ್ ಇದು. ದೊಡ್ಡವರಾಗೋವರೆಗೂ ಬಾಚಿಸ್ಕೊಳ್ತಾರೆ, ಆಮೇಲೆ ಎಲ್ಲಿ ಬಾಚಿಸ್ಕೊಳ್ತಾರೆ. ಇವಾಗಲೇ ಎಣ್ಣೆ ಹಚ್ಬೇಡ ಅಂತ ಅಂತಾನೆ ಇವನು. ಸ್ವಲ್ಪ ಅವನಿಗೆ ಹುಷಾರು ಇರಲಿಲ್ಲ, ಹಂಗಾಗಿ ಮನೆಯಲ್ಲೇ ಇಟ್ಕೊಂಡಿದ್ದೆ. ಹಾಗೆ ಹೊಲ್ದತ್ರ ಊಟನೂ ತೊಗೊಂಡು ಬಂದೆ. ಸ್ವಲ್ಪ ಕೆಲಸ ಇತ್ತು ಅಂತ ಹೇಳಿದ್ನಲ್ಲ, ಬೀನ್ಸ್ ಕುಯ್ತಾಯಿದ್ರು ನಮ್ಮ ಮನೇಲಿ, ಹಂಗಾಗಿ ಅವ್ರಿಗೆ ಊಟ ತೊಗೊಂಡು ಬಂದೆ. ಊಟ ಕೊಟ್ಟು ಇನ್ನೂ ಎಷ್ಟು ಲೈನ್ ಇದ್ದಾವೆ ಅಂತ ನೋಡ್ತಿದ್ದೆ. ಟೈಮು ಆಗಿತ್ತು, ಇನ್ನೂ ಆಗಿರಲಿಲ್ಲ ಕೆಲಸ. ಅವ್ರು ಹಾಡು ಹೇಳ್ಕೊಂಡು ಕೆಲಸ ಮಾಡ್ತಾಯಿದ್ರು. ಹಾಗೆ ದಾಳಿಂಬೆ ನೋಡಿ ಸು ತುಂಬ ದಿನ ಆಗಿತ್ತು, ಅದನ್ನು ಒಂದು ಸಲ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಪರವಾಗಿಲ್ಲ, ಚೆನ್ನಾಗಿತ್ತು. ಚಿಕ್ಕ ಚಿಕ್ಕದಾಗಿ ಹಣ್ಣೂ ಬಿಡ್ತಿತ್ತು, ಖುಷಿ ಆಯಿತು. ಆದರೆ ಇವಾಗಲೇ ಹಣ್ಣಿಗೆ ಬಿಡೋಂಗಿಲ್ಲ, ಇನ್ನೂ ಒಂದು ಆರು ತಿಂಗಳು ಆಗಬೇಕಿದ್ದಕ್ಕೆ. ಇವಾಗ ಆರು ತಿಂಗಳು ಗಿಡ ಇದೆ ಅಷ್ಟೇ. ಪರವಾಗಿಲ್ಲ, ಚೆನ್ನಾಗಿದೆ ಅಂತ ಅನ್ನಿಸ್ತು. ತುಂಬ ದಿನ ಆಗಿತ್ತು ನೋಡಿ, ಖುಷಿ ಆಯಿತು ನೋಡಿ. ಬೀನ್ಸು ಎಲ್ಲ ಚೀಲ ಮಾಡಿ ಇಟ್ಟಿದ್ರು. ಹಾಗೆ ಬಂದೆ ಮನೆ ಹತ್ರಕ್ಕೆ. ಬಂದು ಮನೇಲಿ ಹಾಗೆ ಸಿಂಪಲಾಗಿ ಒಂದು ಪಿಜ್ಜಾ ಮಾಡಿಕೊಂಡು ನಾನು ನನ್ನ ಫ್ರೆಂಡು. ರೆಸಿಪಿನ ಯಾವಾಗಲಾದರೂ ಶೇರ್ ಮಾಡ್ತೀನಿ. ಚೆನ್ನಾಗಿರುತ್ತೆ ಹೋಮ್ ಮೇಡ್ ಪಿಜ್ಜಾ, ಟ್ರೈ ಮಾಡ್ಬೋದು ಎಲ್ಲರೂ. ಸ್ಪೆಷಲ್ ಏನು ಅಂದರೆ ಇದು ಗೋಧಿ ಹಿಟ್ಟು, ಮೈದಾದಲ್ಲ.
ಕಾರ್ನೆಲ್ಲ ಇದ್ದು ಹೊಲದ ಹೊಲ್ದವೆ, ಹಾಗಾಗಿ ಪಿಜ್ಜಾ ಮಾಡಿಕೊಂಡು ಚೆನ್ನಾಗಿ ಬಂದಿತ್ತು. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ನೋಡಿಲ್ಲ, ಹೋಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವತ್ತಿಗೆ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ನಾಳೆ ಸಿಗ್ತೀನಿ. Bye friends.